Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ, ಓಕೆನಾ? ನೋಡಿ, ಇವತ್ತು ನಿಮಗೋಸ್ಕರ ಒಂದು ಹೊಸ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಡಿಸೈನ್ನ ಎಲ್ಲರೂ ಟ್ರೈ ಮಾಡಿ. ಯಾಕೆ ಅಂತಂದರೆ ಇದರಲ್ಲಿ ಯಾವ ಬಾಲ್ ಚೈನ್ ಸ್ಟೋನ್ ಚೈನ್ ಇಲ್ಲ ಅಂತಂದ್ರೂ ಈ ಥರನೂ ಒಂದು ಡಿಸೈನ್ ಕ್ರಿಯೇಟ್ ಮಾಡ್ಬೋದು ಅಂಥೇಳಿ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಈಗ ನಾನಿಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ, ನಾನು ಸೇಮ್ ಹೋದ ಸರ್ತಿ ಯಾವ ರೀತಿ ನಾನು ಹೋದ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ನೆನ್ನೆ ಹಾಕಿದ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ, ಎರಡು ಸೈಡ್ ನಾನು ಬಾ ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಂಡಿದ್ದೆ. ಅದೇ ರೀತಿ ಇಲ್ಲೂ ಸಹ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಸ್ಯಾಟಿನ್ ಸ್ಟಿಚ್ನ ಬರೀ ಒಂದೂವರೆ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ನನಗೆ ತುಂಬ ಚಿಕ್ಕ ಚಿಕ್ಕದು ಬೇಕಿತ್ತು, ದೊಡ್ಡದಾಗಿರೋದು ಬೇಕಾಗಿರಲಿಲ್ಲ. ಹಾಗಾಗಿ ಬರೀ ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ನಾನು ಎರಡೆರಡು ಸರ್ತಿ ಹಾಕಿದ್ದೀನಿ. ನಿಮ್ಗೆ ಇದನ್ನು ಒಂದೇ ಸರ್ತಿ ನಾನು ತೋರಿಸಿರೋದು, ಯಾಕೆಂತಂದರೆ ಸ್ವಲ್ಪ ದಪ್ಪ ಬರಲಿ ಸ್ಯಾಟಿನ್ ಸ್ಟಿಚ್ ಅಂತ ಅಂದ್ಬಿಟ್ಟು ಹೈಲೈಟಾಗಿ ಕಾಣಲಿ ಅಂತೇಳಿ ಆ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈ ಶೇಪ್ ಮಾಡೋದು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ಫಸ್ಟು ಝೀರೋಯಿಂದ ಹೋಗಬೇಕಾಗತ್ತೆ, ಆಮೇಲೆ ನಿಮಗೆ ಮತ್ತು ರಿವರ್ಸ್ ಬರುವಾಗ ನೀವು ಸ್ವಲ್ಪ ಒಂದೂವರೆ ಎರಡು ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬಂದರೆ ಸ್ವಲ್ಪ ಅಗಲವಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಏನು ಗೊತ್ತಾ, ನೋಡಿ, ಆದಷ್ಟು ನೀವು ಮಿಷಿನ್ ಸ್ಪೀಡನ್ನ ಕಡಿಮೆ ಇಟ್ಕೊಳ್ಳಿ. ಕಡಿಮೆ ಇಟ್ಕೊಂಡ್ರೆ ಸ್ವಲ್ಪ ನೀಟಾಗಿ ಡಿಸೈನ್ನ ನೀವು ರೆಡಿ ಮಾಡ್ಕೋಬೋದು. ತುಂಬ ಸ್ಪೀಡ್ ಜಾಸ್ತಿ ಇಟ್ಕೊಂಡಾಗ ಬರಲ್ಲ. ನೋಡಿ, ಇಲ್ಲಿ ನಾನು ಯಾವುದೇ ಕಾರಣಕ್ಕೂ ಈ ವೀಡಿಯೋಸ್ನ ನಾನು ನಿಮಗೆ ಸ್ಪೀಡಾಗಿ ಮಾಡಿ ತೋರಿಸಿಲ್ಲ, ಆಯಿತಾ? ಇಲ್ಲಿ ಏನು ನಾನು ಮಾಡ್ತಾ ಇದ್ದೀನಲ್ಲ, ನಾನು ಇಷ್ಟೇ ಸ್ಪೀಡಲ್ಲೇ ಈ ವರ್ಕ್ನ ಹಾಕಿದ್ದೀನಿ. ಯಾಕಪ್ಪ ಅಂತಂದರೆ ನಿಮಗೆ ನಿಮಗೋಸ್ಕರ ಪರ್ಪಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸ್ಪೀಡಾಗಿ ಎಡಿಟಿಂಗ್ ಮಾಡಿ ತೋರಿಸ್ಬಿಟ್ರೆ ನಿಮಗೆ ಡಿಸೈನ್ ನೀಟಾಗಿ ಮಾಡೋಕ್ಕಾಗಲ್ವೇನೋ ಅಂಥೇಳಿ ನಾನೇನು ಮಾಡಿದ್ದೀನಿ ಅಂತಂದರೆ ತುಂಬ ಕಡಿಮೆ ಸ್ಪೀಡು, ಅಂದರೆ ನಾನು ನಾರ್ಮಲ್ ಯಾವ ಸ್ಪೀಡಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಲ್ವ ಅದೇ ಸ್ಪೀಡ್ನಲ್ಲೇ ನಿಮಗೆ ಈ ವಿಡಿಯೋನ ಅಪ್ಲೋಡ್ ಮಾಡಿಕೊಡ್ತಾಯಿದ್ದೀನಿ, ಓಕೆನಾ? ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಸ್ಪೀಡನ್ನ ರೈಸ್ ಮಾಡಿಲ್ಲ, ಅಂದರೆ ಎಡಿಟಿಂಗ್ ಮಾಡುವಾಗ ಸ್ಪೀಡ್ ಮಾಡ್ಕೊಂಡಿಲ್ಲ ವೀಡಿಯೋನ, ಆಯಿತಾ? ಎಷ್ಟು ನಾನು ನಾರ್ಮಲಾಗಿ ಮಾಡುವಾಗ ಎಷ್ಟಿತ್ತು ಅಷ್ಟೇ ಇದೆ. ಇಲ್ಲಿ ನೀವು ನೋಡ್ಕೋಬೋದು. ಇದೂ ಅಷ್ಟೇ, ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡುವಾಗ ನೀವು ಗಮನಿಸಿ, ಇಲ್ಲಿ ಏನಪ್ಪ ಅಂತಂದರೆ ಒಂದು ಹಾಫ್ ಅನ್ ಇಂಚ್ ಗ್ಯಾಪ್ನ ನಾನು ಸೆಂಟ್ರಲ್ ಬಿಟ್ಟಿದ್ದೀನಿ. ಅಲ್ಲೆಲ್ಲ ಒಂದು line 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 stitch ಮಾ ಹಾಕ್ಕೊಂಡಿದ್ದೀನಿ, ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅಲ್ಲೆಲ್ಲ ಅದೇ ಥರ ಲೈನ್ ಸ್ಟಿಚ್ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಫ್ರೆಂಡ್ಸ್, ಇದು ರಿಯಲಾಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಕ್ಯಾಮ್ರಾದಲ್ಲೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಯಾರಿಗೆಲ್ಲ ಒಂದು ಸ್ವಲ್ಪ ದೊಡ್ಡದಾಗುತ್ತೆ ಡಿಸೈನ್, ಚಿಕ್ಕದು ಬರುತ್ತೆ, ಒಂದು ಕಡೆ ಲೀಫ್ ದೊಡ್ಡದು ಚಿಕ್ಕದು ಆ ಥರ ಎಲ್ಲ ಆಗುತ್ತೆ ಅಂತೀರಲ್ಲಪ್ಪ, ಅವರೆಲ್ಲ ಈ ಥರ ಒಂದು ನೀವು ಡ್ರಾಯಿಂಗ್ನ ಫಸ್ಟೇ ಟ್ರೇಸ್ ಮಾಡ್ಕೊಳ್ಳಿ. ಅದಕ್ಕೆ ನಿಮ್ಗೆ ಗೊತ್ತಾಗಲಿ ಅಂತಲೇ ಈ ಥರ ನೀಟಾಗಿ ನಿಮ್ಗೆ ಬರೆದು ತೋರಿಸಿ ಮಾಡ್ತಾ ಇರೋದು ನಾನು. ನೋಡಿ, ಈ ಥರ ಬರ್ಕೊಂಡ್ಬಿಟ್ಟು ಮಾಡಿದಾಗ ಎಲ್ಲ ಒಂದೇ ಸಮ ನೀಟಾಗಿ ಬರುತ್ತೆ, ಆಯಿತಾ?
ನೀವು ಡ್ರಾಯಿಂಗ್ ಫಸ್ಟೇ ಮಾಡ್ಕೊಳ್ದಿರನೇ ಮಾಡೋಕ್ಕೋದ್ರೆ ಇಷ್ಟು ನೀಟಾಗಿ ಬರಲ್ಲ. ಅಂದರೆ ಒಂದು ಕಡೆ ದೊಡ್ಡದು, ಒಂದು ಕಡೆ ಚಿಕ್ಕದು, ಈ ಥರ ಆಗ್ಬಿಡುತ್ತೆ. ಮತ್ತು ಏನು ಮಿಷಿನು ಥ್ರೆಡ್ ಕಟ್ ಆಗುತ್ತೆ ಅಂತ ತುಂಬ ಜನ ನಂಗೆ ಮೆಸೇಜ್ ಹಾಕ್ತೀರಾ, ಅಯ್ಯೋ ತುಂಬ ಮಿಷಿನ್ ಥ್ರೆಡ್ ಕಟ್ ಆಗುತ್ತೆ ಮೇಡಮ್, ಹೆಂಗೆ ಮಾಡಿದ್ರೂ ಸರಿ ಹೋಗಲ್ಲ, ಇಲ್ಲಾಂದರೆ ವೈಟ್ ಥ್ರೆಡ್ ಕಾಣಿಸ್ತಿರುತ್ತೆ, ಇಲ್ಲಾಂದರೆ ಗಂಟಾಗಿ ಕಟ್ ಆಗ್ತಿರುತ್ತೆ ಅಂತ. ಅದಕ್ಕೆ ನಾನಿಲ್ಲಿ ಹೇಳುವಂಥ ಟಿಪ್ಸ್ ಏನಪ್ಪ ಅಂತಂದರೆ, ನಿಮಗೆ ಬಾಬಿನ್ ಕೇಸಲ್ಲಿ ಈಗ ಒಂದು ಸ್ಕು ಇದು ಕೊಟ್ಟಿರ್ತಾರೆ, ಏನೋ ಒಂದು ಕೊಕ್ಕಿ ಥರ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಸ್ಕ್ರೂ ಅಲ್ಲ, ಅದು ಒಂಥರ ಈ ಶೇಪಲ್ಲಿ ಒಂದು ಕಡ್ಡಿ ಥರ ಕೊಟ್ಟಿರ್ತಾರೆ. ಅದ್ರ ಒಳಗಡೆಯಿಂದ ಹಾಕಬೇಕಾಗತ್ತೆ ನೀವು ದಾರನ, ಆಯಿತಾ. ಡೈರೆಕ್ಟ್ ನಾವು ಮಾಮೂಲಿ ಮಿಷಿನ್ಗೆಲ್ಲ ಹಾಕ್ತೀವಲ್ಲ, ನಾರ್ಮಲ್ ಸ್ಟಿಚಿಂಗ್ ಮಿಷಿನ್ಗೆ ಹಾಕೋ ಥರ ಬಾಬಿನ್ ಕೇಸ್ಗೆ ದಾರ ಹಾಕಿದ್ರೆ ಈ ಮಿಷಿನ್ಗಳಲ್ಲಿ ನಿಮಗೆ ಸ್ಟಿಚಿಂಗು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ಆಯಿತಾ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ, ಬಾಬಿನ್ ಕೇಸ್ಗೆ ದಾ ಬಾಬಿನ್ನ ಹಾಕುವಾಗ ದಾರ ಹೊರಗಡೆ ಈಚೆ ಕಡೆ ತೆಗೆದು ತೆಗಿತೀರಲ್ವಾ, ಆಗ ಆ ಕೊಂಡಿ ಒಳಗಡೆಯಿಂದ ನೀವು ತೊಗೋಬೇಕು ಈಚೆ ಕಡೆಗೆ, ಆಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಯಾಕೆ ಅಂತಂದರೆ ನಾನು ಕೂಡ ಇಲ್ಲಿ ಅದನ್ನು ಮಾಡಿದ್ದೀನಿ. ಯಾಕೆಂದರೆ ನಾನು ಈ ವರ್ಕ್ ಹಾಕಬೇಕಾದ್ರೆ ನೋಡಿ ನೀವು ಇಲ್ಲಿ ಗಮನಿಸ್ಬೋದು, ತುಂಬ ವೈಟ್ ದಾರ ಕಾಣ್ಸೋಕ್ಕೆ ಶುರುವಾಗಿತ್ತು. ಏನು ಇಷ್ಟೊಂದು ವೈಟ್ ಥ್ರೆಡ್ ಬಿಟ್ಕೊಂಡ್ಬಿಡ್ತಿದೆಯಲ್ಲ, ಯಾಕೆ ಈ ಥರ ಆಯಿತು ಅಂತೇಳಿ ನೋಡಿದಾಗ ಆ ಕೊಂಡಿಯಿಂದ ಆಚೆ ಬಂದಿತ್ತು. ಏನು ಥ್ರೆಡ್ಡು ಬಾಬಿನ್ ಕೇಸ್ ಬಾಬಿನ್ ಖಾಲಿ ಆಗ್ತಾ ಆಗ್ತಾ ಥ್ರೆಡ್ಡು ಹೊರಗಡೆ ಬಂದುಬಿಟ್ಟಿತ್ತು. ಹಾಗಾಗಿ ಆ ಥರ ಪ್ರಾಬ್ಲಮ್ ಆಯಿತು ನನಗೆ. ಹಂಗಾಗಿ ನಾನು ನಿಮಗೆ ಹೇಳ್ತಾ ಇರೋಂಥ ಟಿಪ್ಸ್ ಇದು, ಓಕೆನಾ. ಯಾರು ತುಂಬ ಬಾಬಿನಲ್ಲಿ ತುಂಬ ನೀಡ್ಲಲ್ಲಿ ತುಂಬ ದಾರ ಕಟ್ಟಾಗ್ತಿದೆ, ನೀಡ್ಲಲ್ಲಿ ನಮಗೆ ವೈಟ್ ಥ್ರೆಡ್ ಕಾಣಿಸ್ತಿದೆ ವೈಟ್ ಥ್ರೆಡ್ ಕಾಣಿಸ್ತಿದೆ ಅಂತ ಹೇಳ್ತಿರ್ತೀರಲ್ವ, ಅವರೆಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ, ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಆವಾಗ ಸ್ವಲ್ಪ ಅವಾಯ್ಡ್ ಆಗುತ್ತೆ ನಿಮಗೆ, ಜಾಸ್ತಿ ಥ್ರೆಡ್ಡು ವೈಟ್ ಥ್ರೆಡ್ ಬರಲ್ಲ. ಆದಷ್ಟು ಸ್ವಲ್ಪ ಲೂಸ್ ಮಾಡಿಕೊಂಡು ಮಾಡ್ತಾ ಹೋಗಿ. ಮಿಷಿನ್ ಸ್ಪೀಡು ಅಷ್ಟೇ ಕಡಿಮೆ ಇಟ್ಕೊಂಡು ಮಾಡಿ, ಆಗ ಈ ಡಿಸೈನು ನೀಟಾಗಿ ಬರುತ್ತೆ. ನೀವು ಸ್ಪೀಡ್ ಇಟ್ಕೊಂಡು ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ತುಂಬ ಚಿಕ್ಕದಾಗಿ ಹಾಕಬೇಕು ಅಂದಾಗ ತುಂಬ ಸ್ಪೀಡಲ್ಲಿ ಮಾಡ್ತಾ ಹೋದರೆ ಈ ಮಿಷಿನು ಸ್ಪೀಡ್ ಜಾಸ್ತಿ ಇಟ್ಕೊಂಬಿಟ್ಟು ನಾವು ಬೋರ್ಡ್ನ ಸರಿಯಾಗಿ ಅದ್ರ ಸ್ಪೀಡಿಗೆ ನಾವು ಕರೆಕ್ಟಾಗಿ ಮೂವ್ ಮಾಡಲಿಲ್ಲ ಅಂದ್ರೂ ಆ ಪ್ರಾಬ್ಲಮ್ ಆಗುತ್ತೆ, ಏನು ಥ್ರೆಡ್ ಕಟ್ ಆಗೋದು ಅದೆಲ್ಲ. ನಾವು ಮಿಷಿನ್ ಯಾವ ರೀತಿ ಸ್ಪೀಡ್ ಇಟ್ಕೊಂಡಿರ್ತೀವಿ ಅಷ್ಟೇ ಸ್ಪೀಡ್ನಲ್ಲಿ ಬೋರ್ಡ್ ಕೂಡ ಮೂವ್ ಮಾಡಬೇಕಾಗತ್ತೆ, ಗೊತ್ತಾಯ್ತಾ. ಇದೆಲ್ಲ ನಿಮಗೆ ಎಕ್ಸ್ಟ್ರಾ ಟಿಪ್ಸ್ ಅಂತ ತಿಳ್ಕೊಳ್ಳಿ. ನೋಡಿ ಈಗ ನಾನು ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ಪಿಂಕ್ ಕಲರು ಸಿಲ್ಕ್ ಥ್ರೆಡ್ ಇದು, ಪಿಂಕ್ ಕಲರ್ ಸ್ಕಿಲ್ ಸಿಲ್ಕ್ ಥ್ರೆಡ್ಡಲ್ಲಿ ಈ ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ. ಅಲ್ಲಿ ಸೆಂಟ್ರಲ್ ನಿಮಗೆ ಮಾ ಮಿಡಲಲ್ಲಿ ಡ್ರಾಯಿಂಗ್ ಏನು ಮಾಡಿದ್ದೀನಿ ಅಲ್ಲೆಲ್ಲ ಗ್ಯಾಪ್ ಬಿಟ್ಟಿದ್ದೀನಿ, ಅದಕ್ಕೆಲ್ಲ ಬೇರೆ ಕಲರ್ ಥ್ರೆಡ್ಡಿಂದ ನಾನು ಫಿಲ್ ಮಾಡ್ತೀನಿ, ಓಕೆನಾ. ನೋಡಿ ಇದು ಪೆಟಲ್ಸ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಪುಟ್ ಪುಟ್ಟದಾಗಿ ಒಂದು ಐದು ಆರು ಪೆಟಲ್ಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆರು ಏಳೇನೋ ಬರುತ್ತೆ, ಈ ಕಡೆ ಮೂರು ಆ ಕಡೆ ಮೂರು, ಸೆಂಟ್ರಲ್ ಒಂದು ಬಂದಿದೆ ಅಲ್ಲ, ಏಳು ಪೆಟಲ್ಸ್ ಬರುತ್ತೆ ಅಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಯಾರು ಬೇಕಾದರೂ ಮಾಡ್ಬೋದು ನೀವು. ನಿಮಗೋಸ್ಕರನೇ ಇದನ್ನ ನಾನು ಸರ್ಚ್ ಮಾಡಿ ತೆಗೆದು, ಇಲ್ಲ ಇದನ್ನು ಇವ್ರು ಈಸಿಯಾಗಿ ಮಾಡ್ಬೋದಾಗತ್ತೆ ಅಂತೇಳಿ ಈ ಡಿಸೈನ್ನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಿನ್ನೆ ಅಪ್ಲೋಡ್ ಮಾಡಿದ ಡಿಸೈನ್ ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಿದೆ, ಓಕೆನಾ. ಯಾಕೆ ಅಂತಂದರೆ ನಾನು ನಿಮಗೆ ಈ ನಡುವೆ ನಾನು ಜಾಸ್ತಿ ವೀಡಿಯೋಸ್ ಹಾಕಲಿಲ್ಲ, ಎಂಬ್ರಾಯ್ಡ್ರಿ ವೀಡಿಯೋಸ್ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೆ. ಆದರೆ ನನಗೆ ಅನ್ನಿಸ್ತು ಬೇಡ ಎಂಬ್ರಾಯ್ಡ್ರಿ ವೀಡಿಯೋಸೇ ಹಾಕೋಣ, ಪಾಪ ಕೇಳ್ತಿದಾರಲ್ವ ಅಂತ ಅಂದ್ಬಿಟ್ಟು ಏನು ಮಾಡ್ತಾ ಇರೋದಂದರೆ ಇವಾಗ ಜಾಸ್ತಿ ನಾನು ಏನು ಮಾಡ್ತಿದ್ದೀನಿ, ನಾನು ಕಸ್ಟಮರ್ ಬ್ಲೌಸ್ದೇ ಅಂತ ಏನಿಲ್ಲ, ಬೇರೆ ಈ ಥರ ಒಂದು ಬ ಫ್ಯಾಬ್ರಿಕ್ ತೊಗೊಂಡು ಅದ್ರ ಮೇಲೇ ಹಾಕಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತ, ಓಕೆನಾ. ಅದೇ ರೀತಿ ಇನ್ನು ಮುಂದಕ್ಕೆ ನಾನು ಇದೇ ಥರ ಡಿಸೈನ್ಸ್ನ ತುಂಬ ಡಿಸೈನ್ಸ್ನ ತೋರಿಸ್ತಾ ಹೋಗ್ತೀನಿ. ನೀವೆಲ್ಲರೂ ವೀಡಿಯೋನ ಮಿಸ್ ಮಾಡದೇ ಇದ್ದಂಗೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಂಡು ಆಯಿತಾ ನೀವು ವೀಡಿಯೋಸ್ ನೋಡಿ. ಬೆಲ್ ಬಟನ್ ಸಬ್ಸ್ಕ್ರೈಬ್ ಮಾಡಿದ ಕೂಡಲೇ ಒಂದು ಸರ್ತಿ ನೀವು ಆನ್ ಮಾಡ್ಕೊಂಬಿಟ್ರಿ ಅಂತಂದರೆ ಡೈರೆಕ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಹೋಗುತ್ತೆ. ನೀವು ಆರಾಮಾಗಿ ನನ್ನ ಮೊಬೈಲು ಯೂಟ್ಯೂಬ್ ಆನ್ ಮಾಡಿದ ಕೂಡಲೇ ನನ್ನ ವೀಡಿಯೋಸ್ ಅಪ್ಲೋಡ್ ಆಗುತ್ತೆ, ಆಗಿರುತ್ತೆ, ನಿಮ್ಗೆ ತಕ್ಷಣವೇ ಸಿಗುತ್ತೆ. ನೀವು ಅದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು, ನನ್ನ ವೀಡಿಯೋ ಈಸಿಯಾಗಿ ನೀವು ಹುಡುಕೊಂಡು ಹುಡ್ಕಂಗೆ ಇರಲ್ಲ, ಈಸಿಯಾಗಿ ನೋಡಿ ಮಾಡ್ಬೋದು, ಓಕೆನಾ. ಮತ್ತು ಹಳೆ ವೀಡಿಯೋಸ್ ನೋಡಬೇಕು ಅಂತ ಅಂದರೆ ಡೈರೆಕ್ಟು ನನ್ನ ವೀಡಿಯೋಸ್ ನನ್ನ ಚಾನಲ್ಗೆ ಹೋದರೆ ಸಾಕು, ನೀವು ಅಲ್ಲಿ ವೀಡಿಯೋಸ್ ಅಂತಲೇ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ ವೀಡಿಯೋಸ್ ಬೇಕು, ತುಂಬ ವೀಡಿಯೋಸ್ ಹಾಕಿದ್ದೀನಿ ನಾನು, ನೀವು ಯಾವ್ದು ಬೇಕಾದರೂ ಅಲ್ಲಿ ಹೋಗಿ ನೋಡಿ ಒಂದು ವಿಸಿಟ್ ಮಾಡಿ ನೋಡ್ಕೊಂಡು ಬನ್ನಿ ಆಯಿತಾ. ನಿಮಗೆ ಎಲ್ಲ ಥರ ವೀಡಿಯೋಸ್ಗಳು ಸಿಗ್ತಾ ಹೋಗುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಮೆಟೀರಿಯಲ್ ಎಲ್ಲ ತೊಗೊಂಬಂದಿದ್ದೀನಿ, ಅದ್ರದ್ದೆಲ್ಲ ನಿಮಗೆ ಇನ್ನೂ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ನಾನು, ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿ ಅದೆಲ್ಲ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ. ಮೊನ್ನೆ ಯಾರೋ ಟ್ರೇಸಿಂಗ್ ಪೇಪರ್ ಬಗ್ಗೆ ಮತ್ತೆ ಕೇಳಿದರು ಪಾಪ, ನಾನು ಇನ್ನೂ ಪ್ರಿಂಟ್ ಹಾಕ್ಸೋಕ್ಕೆ ಆಗಿಲ್ಲ, ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಗಾಗಿ ಅದು ಎ ತ್ರೀ ಸೈಜ್ ಪೇಪರಲ್ಲಿ ಪ್ರಿಂಟ್ ಹಾಕ್ಸ್ಕೊಂಬಂದು ಕೊಡಬೇಕು, ಒಂದು ಫೈಲ್ ಥರ ಮಾಡಿ ಕಳಿಸಿದ್ರೆ ಸರಿ ಹೋಗುತ್ತೆ. ಈ ಥರ ಡಿಸೈನ್ಸ್ ಎಲ್ಲ ಸಾಕಾಗುತ್ತೆ ಅಂತಂದರೆ ಆರಾಮಾಗಿ ಮಾಡಿ ಕಳಿಸ್ಬೋದು, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲ ದೊಡ್ಡ ದೊಡ್ಡ ಡಿಸೈನ್ಸ್ ಬೇಕು ಅಂದ್ರೂ ಕಳಿಸ್ಬೋದು. ಏನು ಗೊತ್ತಾ, ಅದು ಟ್ರೇಸಿಂಗ್ ಪೇಪರ್ ಕಳಿಸ್ಬೇಕು ಅಂತಂದರೆ ಅದು ಒಂದು ಕೆಲಸ ಹಿಡಿಯುತ್ತೆ. ಯಾಕೆ ಅಂತಂದರೆ ನಾನು ಗೂಗಲಿಂದ ನಾನು ಸರ್ಚ್ ಮಾಡಬೇಕು, ಡಿಸೈನ್ಸ್ ಎಲ್ಲ ತೆಗಿಬೇಕು, ಜೊತೆಗೆ ನಾನು ಮಾಡಿರೋ ಡಿಸೈನ್ಸ್ಗಳನ್ನು ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲ ಇಟ್ಕೊಂಡು ಅದನ್ನೆಲ್ಲ ಎ ತ್ರೀ ಶೀಟ್ಸಲ್ಲಿ ಪ್ರಿಂಟ್ ಕಳಿಸ್ಬೇ ಪ್ರಿಂಟ್ ಹಾಕ್ಸಿ ಅದನ್ನು ತೊಗೊಂಡು ಬಂದು ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ನಾನು ಕೊರಿಯರ್ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಆಯಿತಾ. ಆದರೆ ಖಂಡಿತ ಮಾಡಿಕೊಡ್ತೀನಿ, ಓಕೆನಾ. ನೋಡಿ, ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಯಾರ್ದಾದ್ರೂ ಕಸ್ಟಮರ್ ಬ್ಲೌಸ್ಗಳಾಗಿರಲಿ ಡ್ರೆಸ್ಗಳಾಗಿರಲಿ ಕೊಟ್ಟರೆ ಸ್ಟಿಚ್ ಮಾಡಿ ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಕೊಡ್ತೀವಿ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಹತ್ರ ವರ್ಕ್ ಹಾಕಿಸ್ಕೋಬೇಕು ಅಥವಾ ಸ್ಟಿಚಿಂಗ್ನ ಮಾಡಿಸ್ಕೋಬೇಕು ಅಂತ ಇದ್ದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂತಂದರೆ ವಾಟ್ಸಪ್ ಆದರೂ ಮಾಡ್ಬೋದು, ಓಕೆನಾ. ವಾಟ್ಸಪ್ ಮಾಡಿದ್ರೂ ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಮೊನ್ನೆ ಪಾಪ ನಾನು ಇದೇ ಥರ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಲ್ವ, ಈ ಥರ ಆನ್ಲೈನಲ್ಲಿ ಬಟ್ಟೆ ಕಳ್ಸ್ ಕಳಿಸ್ಕೊಟ್ರೆ ನಾವು ವರ್ಕ್ ಹಾಕಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತೀನಿ. ಯಾರೋ ಒಬ್ಬರು ಅವರು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಮೇಡಮ್ ಪ್ಲೀಸ್ ಮೇ ನಾವೂ ಕೂಡ ಈ ಥರ ವರ್ಕೆಲ್ಲ ಹಾಕ್ತೀವಿ, ಬೇಕಿದ್ರೆ ನಾವು ನಿಮ್ಮ ಹತ್ರ ಕೆಲ್ಸಕ್ಕೆ ಬರ್ಬೋದಾ, ಎಷ್ಟು ಪೀಸಿಗೆ ಇಷ್ಟು ಅಂತ ಕೊಡಿ, ನಮಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆದರೆ ನಾನು ಹೇಳಿದೆ, ಹಂಗಲ್ಲ ನಾನು ಹೇಳಿದ್ದು, ನಾವು ಮಾಡಿಕೊಡ್ತೀವಿ, ನೀವು ಬಟ್ಟೆ ಕೊಡಿ ಅಂತ ಹೇಳಿದ್ದು ಅಂತ ಅನ್ ಅನ್ನಿಸ್ತು ನನಗೂ. ಆ ಥರ ಹೇಳಿ ನಾನು ಅವ್ರಿಗೆ ಇದು ಮಾಡಿದೆ. ಮತ್ತು ಇನ್ನೊಬ್ರು ಯಾರೋ ಹೇಳಿದರು, ಏನು ನೀವೇನಾದರೂ ಅಂಗಡಿ ಏನಾದರೂ ಓಪನ್ ಮಾಡಿದರೆ ನನಗೆ ಕೆಲಸ ಕೊಡಿ ಮೇಡಮ್, ನಾನು ಕೆಲ್ಸಕ್ಕೆ ಬರ್ತೀನಿ ನಿಮ್ಮ ಹತ್ರ ಅಂತ ಅಂದ್ಬಿಟ್ಟು ಅವತ್ತು ಕಾಲ್ ಮಾಡಿ ಹೇಳಿದರು. ತುಂಬ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಹೇಳಿ ಮೇಡಮ್, ನಿಮ್ಮದು ಶಾಪ್ ಓಪನ್ ಆಗಿದ್ದ ಕೂಡಲೇ ಹೇಳಿ, ನಾನು ಬರ್ತೀನಿ, ನಾನು ಈಗಾಗಲೇ ಸ್ಟಿಚಿಂಗ್ ಎಲ್ಲ ಮಾಡೋದೆಲ್ಲ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದರು. ಅವರು ಇದರಲ್ಲೇ ಸ್ವಲ್ಪ ಈ ಮಾಸ್ಟರ್ ಲೆವೆಲ್ವರೆಗೂ ಹೋಗ್ತಾ ಇದ್ದಾರೆ ಈಗ ಅಂತ ಹೇಳಿದ್ರು. ಕಲಿತಾ ಇದ್ದಾರೆ ಇನ್ನು, ಅಂದರೆ ಬೇಸಿಕ್ ಮಾಮೂಲಿ ಬ್ಲೌಸು ಇದೆಲ್ಲ ಸ್ಟಿಚ್ ಮಾಡ್ತಾರಂತೆ, ಜೊತೆಗೆ ಈ ಥರದ್ದು ಇನ್ನೂ ಎಕ್ಸ್ಟ್ರಾಸ್ ನಾನು ಕಲಿಬೇಕು ಅಂಥೇಳಿ ಕಲಿತಾ ಇದ್ದೀನಿ ಅಂತ ಹೇಳಿದ್ರು. ಸರಿ ಆಯ್ತಪ್ಪ, ನಾನು ಓಪನ್ ಮಾಡಿದ ಮೇಲೆ ಒಂದೆರಡು ತಿಂಗಳು ನಂದು ಸ್ವಲ್ಪ ಸೆಟ್ರೇಟ್ ಆಗಬೇಕಲ್ಲ, ಯಾವ ರೀತಿ ಏನು ಬಿಸ್ನೆಸ್ ಆಗುತ್ತೆ ಏನೋ ಅದೆಲ್ಲ ನೋಡಿಕೊಂಡು ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಯಾವುದೇ ನಿರ್ಧಾರಗಳನ್ನು ನಾವು ಅರ್ಜೆಂಟಲ್ಲಿ ತೊಗೊಳಕ್ಕಾಗಲ್ಲ ಅಲ್ವಾ, ಸ್ವಲ್ಪ ಯೋಚನೆ ಮಾಡಿನೇ ತೊಗೋಬೇಕಾಗತ್ತೆ. ದುಡುಕಿ ನಿರ್ಧಾರ ತೊಗೊಂಡ್ರೆ ಏನಾರ ಪ್ರಾಬ್ಲಮ್ ಆದರೆ ಅಂತ ಸ್ವಲ್ಪ ಭಯ ಇರುತ್ತೆ ನಮಗೂ. ಹಾಗಾಗಿ ನೋಡಿ ಇಲ್ಲಿ ನಾನೇನು ಮಾಡ್ತಿದ್ದೀನಿ, ಇಲ್ಲಿ ರೈಸ್ ಸ್ಟಿಚ್ನ ಹಾಕ್ತಾಯಿದ್ದೀನಿ, ಸೇಮ್ ಅದೇ ಥ್ರೆಡ್ಡು. ಮತ್ತು ನೋಡಿ ನೀವು ಇನ್ನೊಂದು ನೋಡ್ಕೋಬೋದು, ಇಲ್ಲಿ ಎಲ್ಲೂ ನಾನು ಮಿಷಿನ್ನ ಸ್ಟಾಪ್ ಮಾಡಿ ಮತ್ತು ಏನು ದಾರ ಬಿಟ್ಟು ಹೋಗಿಲ್ಲ, ಎಲ್ಲ ಅಲ್ಲಲ್ಲೇ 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 ಜಾಯಿಂಟ್ ಮಾಡಿದ್ದೀನಿ. ಹಂಗಾಗಿ ನಿಮಗೆ ನೋಡಿ ಮೇಲ್ಗಡೆ ಎಲ್ಲೂ ಥ್ರೆಡ್ಡು ಕಾಣಿಸ್ತಾ ಇಲ್ಲ. ಅಂದರೆ ನಾವು ಮತ್ತೆ ಥ್ರೆಡ್ನ ಟ್ರಿಮ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇದರಲ್ಲಿ ಅಲ್ವಾ. ಕೆಲವೊಂದು ವೀಡಿಯೋಸಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ಕೆಲವೊಂದು ಡಿಸೈನ್ಸ್ಗಳಿಗೆ ನಾವು ಮೇಲಿಂದ ಥ್ರೆಡ್ಗಳು ಕಾಣಿಸ್ತಿರುತ್ತೆ ಅಂತೇಳಿ ಟ್ರಿಮ್ ಮಾಡ್ತೀವಿ ಅದನ್ನು. ಆದರೆ ನೋಡಿ ಇಲ್ಲಿ ಆ ಥರ ಮಾಡ್ತಾ ಇಲ್ಲ ನಾನು, ಸೇಮ್ ಎಲ್ಲ ಕಂಟಿನ್ಯೂಟಿ ಕೊಟ್ಟಿದ್ದೀನಿ. ಎಲ್ಲೂ ನಿಮಗೆ ಮೇಲೆ ಒಂದು ಸರ್ತಿ ಥ್ರೆಡ್ ಟ್ರಿಮ್ ಮಾಡಬೇಕು ಅಂತಲೂ ಅನ್ಸಲ್ಲ, ಬ್ಯಾಕ್ ಸೈಡಲ್ಲೂ ಅಷ್ಟೇ ನಿಮಗೆ ಎಲ್ಲೂ ಪ್ರಾಬ್ಲಮ್ ಅನ್ಸಲ್ಲ, ನೀಟಾಗಿರುತ್ತೆ ಫಿನಿಶಿಂಗು, ಓಕೆನಾ. ಈ ಥರ ನೀವು ಮಾಡೋದನ್ನು ಕಲಿಬೇಕು ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೈಸ್ ಸ್ಟಿಚ್ ಕೂಡ ಈಗ ಕಂಪ್ಲೀಟ್ ಆಗಿದೆ ನೋಡಿ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಈ ಡಿಸೈನ್ ಮಾತ್ರ ಎ ಒನ್ ಆಗಿದೆ. ಆ ಮಧ್ಯದಲ್ಲೆಲ್ಲ ಒಂದೂವರೆ ಒಂದು ಒಂದೂವರೆ ನಂಬರಲ್ಲಿ ಇಟ್ಕೊಂಡು ನೀವು ಒಂದೊಂದು ಲೈನ್ನ ಹಾಕ್ಕೊಳ್ಳಿ ಅಷ್ಟೇ. ನಿಮ್ಗೆ ಝೂಮಲ್ಲಿ ಕೂಡ ತೋರಿಸಿದ್ದೀನಿ ನೋಡಿ ಇದನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಫುಲ್ ವಿಡಿಯೋಸ್ ನೋಡಿ ಆಯಿತಾ. ನಿಮ್ಗೆ ಈ ವಿಡಿಯೋದಲ್ಲಿ ತುಂಬ ಟಿಪ್ಸ್ ಕೊಟ್ಟಿದ್ದೀನಿ, ಓಕೆನಾ, ಎಲ್ಲ ಯೂಸ್ ಮಾಡ್ಕೊಳ್ಳಿ. Okay, thank you for watching, thank you.